ಒಂದ್ ಸಮಯ ಕೊಡ್ರಿ ಸರ್, ನಾನು ಒಂದು ನಾಲ್ಕು ಹೋಗಿ ಕಿತ್ಲಕತ್ತೀನಿ ಸ್ವಲ್ಪ ಗಡ್ಬಡ್ದಾಗ ಅದ. ಒಂದ್ ಕರಿತೀನಿ, ಅವ್ರಿಗೆಲ್ಲರೂ ಹೇಳಿ ಒಪ್ಸ್ಬಿಡೋಣ.
ಇಲ್ಲ, ಇದು ಇವತ್ತಿನಲ್ಲಿ ಯಾವಾಗಲೂ ಇದು ನೀವು ಗದ್ದೆ ಹೋದ ಕಿತ್ತೋದದ ಒಂದು ನೂರು ರೂಪಾಯಿ ಕೊಡ್ರಿ, ಅದು ಹಾಕ್ಸ್ಬಿಡೋದು.
ಅದು ಒಂಥರ ಜಾಗೃತಿನೇ. ರೈಟ್, ಎಸ್ ಎಸ್ ಅದಾಕಂದ್ರೆ ರಿಫ್ಲೆಕ್ಟ್ ಆಗ್ತದೆ ಬೇರೆ ಗಾಡಿಗೆ.
ಯಾಕಂದ್ರೆ ಒಂದು ಒಂದು ಟ್ರ್ಯಾಕ್ಟರ್ಗೆ ಟೇಪ್ ಹಾಕೋದ್ರಿಂದ ಒಂದು ಜೀವ ಉಳಿತದೆ,
ಎಸ್ ಎಸ್ ಗೊತ್ತಾಗಲ್ಲ, ಮುಂದೆ ಬಂದ ತಕ್ಷಣ ಹೊಡ್ಕಂತದ.
ಕಾಣೋದಿಲ್ಲ. ಹಾಂ, ಗಡಿ ಹೊಸ ಗತಿ ಕಾಣ್ತದೆ.
ಎಸ್
ನಿನ್ನೆ ಬಂದ ಅಂತ ಎಲ್ಲ ತಾಯಿಗಳು ಹೋಗಿ ನೀನು ಹುಷಾರಿಲ್ಲ ಅಂತ.
ಸರ್,
ಆ
ಗೊತ್ತಾಗಲ್ಲ.
ಗಾಡಿ ಕಾಣೋದಿಲ್ಲ ಟ್ರ್ಯಾಕ್ಟರ್. ಈಗೆಲ್ಲ ಮೀಟಿಂಗ್ ಬರ್ತಾವೆ ಲೋಕಲ್ ಇರ್ತಾವಲ್ಲ ಟೇಪ್
ರೀಡಮ್ ರೀಡಮ್
ಎಲ್ಲೂ ಕಳ್ಸಿ ಅವ್ರೇ ಮಾತಾಡ್ತಿಲ್ಲ.
ಬಂದವ ಬಂದವ ಹೇಳಿ ಒಂದು ಕಾರ್ಯಕ್ರಮ ಮಾಡಿ ಸಣ್ಣದೊಂದು ಮಾಡಿದ್ರೆ ಚೆನ್ನಾಗಿರ್ತದೆ.
ಇಲ್ಲ ಇಲ್ಲ, ಹಂಗೆ ಮಾಡೋಕ್ಕಾಗಲ್ಲ. ಈಗ ಹಿಂಗೆ.
ಯಾದಗಿರಿ ಜಿಲ್ಲೆಯ ಆರ್ ಟಿ ಒ ಆಫೀಸ್ ಮುಂದ್ಗಡೆ ಬಹಳ ಒಂದು ಉಸಿ ಉಸುಕಿನ ಲಾರಿಗಳು ಓಡಾಡ್ತಿದ್ದಾವೆ. ಇದರ ಬಗ್ಗೆ ಆರ್ ಟಿ ಒ ಆಫೀಸ್ಗಳು ಎಷ್ಟೇ ಬಾರಿ ಮನವಿ ಕೊಟ್ಟರು ಇದರ ಬಗ್ಗೆ ಸ್ಪಂದಿಸಿಲ್ಲ. ನಾವು ಉಮೇಶ್ ಕೆ ಮುದ್ನಾಳ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ. ಎಚ್ಚರಿಕೆ ನೀಡ್ತಾ ಇದ್ದೇನೆ.
ನಿಮ್ಮ ಹೆಸರು?
ಭೀಮು ಕಟ್ಟಿಮನಿ, ರಾಂಪುರ್.
ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ಆರ್ ಟಿ ಒ ಕಚೇರಿ ಪ್ರಮುಖ ಮುಖ್ಯ ರಸ್ತೆ ಮುಂದಲೇ ನಂಬರ್ ಪ್ಲೇಟ್ ಇಲ್ಲದೆ ಓವರ್ಲೋಡು ಅಕ್ರಮದಲ್ಲಿ ಗಾಡಿಗಳು ಓಡಾಡಿದ್ರು ಕೂಡ ಆರ್ ಟಿ ಒ ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ದುರದೃಷ್ಟಕರ. ಯಾಕೆ ಹೇಳಕತ್ತೀನಿ ಅಂದ್ರೆ, ಜನಸಾಮಾನ್ಯರ ಸಣ್ಣ ಸಣ್ಣ ಗಾಡಿಗಳನ್ನು, ಆಟೋ ಆಗಿರ್ಬೋದು, ಟ್ಯಾಕ್ಟ್ರ್ ಆಗಿರ್ಬೋದು, ಅಂಥವ್ರಿಗೆ ರೈತರಿಗೆ ಇವ್ರಿಗೆ ಕಿರುಕುಳ ಕೊಡೋದು, ಅವ್ರಿಗೆ ದಂಡ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಅದನ್ನ ನಿಲ್ಲಿಸ್ಬೇಕು. ಇದೇನದ ನಂಬರ್ ಪ್ಲೇಟ್ ಇರಲಾರ್ದೆ ಅಕ್ರಮವಾಗಿ ಏನದ ಅಕ್ರಮ ಮರಳು ಮತ್ತು ಇನ್ನಿತರ ಲೋಡುಗಳನ್ನು ಓವರ್ಲೋಡ್ ಹೋಗ್ತಾ ಇರ್ತಕ್ಕಂಥ ಗಾಡಿಗಳನ್ನ ತಕ್ಷಣ ಕಡಿವಾಣ ಹಾಕ್ತಕ್ಕಂಥ ಕೆಲಸಕ್ಕೆ ಆರ್ ಟಿ ಒ ಇಲಾಖೆ ಅಧಿಕಾರಿಗಳು ಮುಂದಾಗಬೇಕು. ನಾನು ಸಾಕಷ್ಟು ದೂರವಾಣಿ ಮುಖಾಂತರ ಮಾಡಿದರೂ ಕೂಡ ಅವರು ನಿರ್ಲಕ್ಷ್ಯ ಮಾಡ್ಯಾರ. ಇವತ್ತು ಮನವಿ ಕೊಟ್ಟಿದ್ದೀನಿ. ಆ ಮನವಿಗೆ ಎಚ್ಚೆತ್ತುಕೊಂಡು ಅವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಂಡು ಎಲ್ಲ ಗಾಡಿ ಮ್ಯಾಗ ಸೀಜ್ ಮಾಡಿ ಸರ್ಕಾರಕ್ಕೆ ಬೊಕ್ಕಸಗೆ ನಷ್ಟ ಬರ್ಸ್ಲಿಲ್ಲ ಅಂದರೆ, ತಕ್ಷಣ ಮಾಡದಿದ್ದರೆ ಆ ಆಟೋ ಆರ್ ಟಿ ಒ ಕಚೇರಿ ಮುಂದೆ ಯಾದಗಿರಿ ಟು ಗುಲ್ಬರ್ಗ ಹೋಗತಕ್ಕಂಥ ಪ್ರಮುಖ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೀನಿ.